ಈ ಮುದ್ದಹನುಮೇಗೌಡರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಕೋಪನೂ ಇದೆ, ಸಹಾನುಭೂತಿನೂ ಇದೆ, ಎರಡೂ ಇದೆ. ನಾನು ಡಾಕ್ಟ್ರು ಎಲ್ಲ ಇನ್ಕ್ಲೂಡಿಂಗ್ ನಮ್ಮ ಈಗಿನ ಅಧ್ಯಕ್ಷರು ಎಲ್ಲರೂ ಸೇರಿ ಬ್ಯಾಡ್ರಿ ಆ ಪಾರ್ಟಿಗೆ ಹೋಗೋದು, ನಿಮಗೆ ಸರಿಗಿಲ್ಲ, ಅದು ಒಳ್ಳೆ ಪಾರ್ಟಿ ಅಲ್ಲ ಅದು ಅಂತ ಹೇಳಿ ನಾವು ಪರಿಪರಿಯಾಗಿ ಹೇಳಿದ್ದೀವಿ. ಭಾಳ ಜನ ಈ ಅಧ್ಯಕ್ಷ ಆದಿ ತಿಳ್ಕೊಂಡಿರೋದು ಏನಪ್ಪ ಅಂದರೆ, ಮುದ್ದಹನುಮೇಗೌಡ ರಾಜಣ್ಣನ ಮಾತು ಭಾಳ ಕೇಳ್ತಾನೆ ಅಂತ ತಿಳ್ಕೊಂಬಿಟ್ಟು. ನಾನು ಯಾವತ್ತೂ ಅವ್ರ ಮಾತು ಕೇಳೇ ಇಲ್ಲ. ನಾನು ಅವರು ನಮ್ಮ ಮಾತು ಕೇಳಿಲ್ಲ, ಅವ್ರ ಮಾತು ನಾನು ಕೇಳಿಲ್ಲ, ನನ್ನ ಮಾತು ಅವರು ಕೇಳಿಲ್ಲ. ಯಾಕಂದ್ರೆ ಅವರಿಂದ ದಳಕ್ಕೆ ಹೋದಾಗ ದಳ, BJP, Congress ಒಂದು ರೌಂಡ್ ಆಗೋಯ್ತು, ತಿರುಗಿ ನೆಲ್ಲು ಹೋಗ್ಬಾರ್ದು ಅಷ್ಟೆ. ಏನ್ರಿ ಗೌಡ್ರೆ, ಒಂದು ರೌಂಡ್ ಆಯಿತು. ಆದ್ರಿಂದ ಆದರೂ ನೀವು ದಳದಲ್ಲಿ ನಿಂತು ಪಾರ್ಲಿಮೆಂಟ್ಗೆ ಸೋತ್ರಿ. ಕಾಂಗ್ರೆಸ್ನಲ್ಲಿ ಪಾರ್ಲಿಮೆಂಟ್ ಮೆಂಬರು ಸನ್ಮಾನ್ಯ ಪರಮೇಶ್ ಸಾಹೇಬರು ಏನು ಹಠ ಹಿಡಿದು ಟಿಕೆಟ್ ತಂದು ಕೊಟ್ಟರು. ನಮ್ಮ ಸೀಟು ನಾವೆಲ್ಲ ಬಸವರಾಜನ್ ಕೊಡಿಸ್ಬೇಕು ಅಂತೇಳಿ ನಾವೆಲ್ಲ ಸಿದ್ದರಾಮಯ್ಯನವ್ರಿಗೆ, ಮಹದೇವ ಪ್ರಸಾದ್ಗೆ ಎಲ್ಲ ಒಪ್ಪಿಸ್ಕೊಂಡು ನಾವೆಲ್ಲ ಇದ್ದೋ. ಆದರೆ ಇವರು ಡಾಕ್ಟ್ರು ಏ ನನ್ನ ಕ್ಷೇತ್ರ ಅದು ಅಂತೇಳಿ ರೋಪ್ ಹಾಕೊಂಡು ಅವ್ರಿಗೆ ಟಿಕೆಟ್ ಕೊಡಿಸಿದ್ರು. ಆಮೇಲೆ ಎಲ್ಲ ನೀವೆಲ್ಲ ಸೇರಿ ಅವ್ರಿಗೆ ಗೆಲ್ಸಿದ್ರಿ. ಭಾಳ ಸಂತೋಷ. ಮನುಷ್ಯ ಸಜ್ಜನ ಇದ್ದಾರೆ, ಒಳ್ಳೆಯವರಿದ್ದಾರೆ, ಯಾರಿಗೂ ಕೆಡಕ್ ಬಯಸುವಂಥ ವ್ಯಕ್ತಿ ಅಲ್ಲ. ಆದರೆ ಒಮ್ಮೊಮ್ಮೆ ಒಂದೊಂದು ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದಕ್ಕೆ ಇವರೇ ಸಾಕ್ಷಿ. ಯಾಕಂದ್ರೆ ಅವ್ರು ಜಡ್ಜ್ ಆಗಿದ್ದಂಥವ್ರು ಯಾವಾಗಲೂ ಒಳ್ಳೆ ತೀರ್ಮಾನ ತಗೊಳ್ತಾರೆ ಅಂತ ನಮ್ಮೆಲ್ಲರ ನಂಬಿಕೆ. ಆದಾಗ್ಯೂ ಕೂಡ ಅವರ ಒಂದು ತಪ್ಪು ಜಾಗೃತಿ ಅರಿವಾಗಿ ಈಗ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇರ್ಪಡೆ ಆಗಿರ್ತಕ್ಕಂಥದ್ದು. ನೀವೆಲ್ಲ ಯಾವ ರೀತಿ ಇಚ್ಛೆ ಪಟ್ಟಿದ್ದೀರೋ ನಾವೆಲ್ಲನೂ ಕೂಡ ಇಚ್ಛೆ ಪಟ್ಟು ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಕೂಡ ಮನವೊಲಿಸಿ ಈ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಬರೋರಿದ್ರು ಬಂದು ಮಧ್ಯೆ ಸೇರ್ಬೋದು. ಅವರ ಅನುಪಸ್ಥಿತಿಯನ್ನು ಅನ್ಯಥಾ ಯಾರು ಭಾವಿಸಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.